ಸ್ನೇಹಿತರೆ, ಬಹಳಷ್ಟು ಹದಿಹರೆಯದ ಇವತ್ತಿನ ಯುವಕ ಯುವತಿಯರಲ್ಲಿ ಬಹಳಷ್ಟು ಗೊಂದಲಮಯವಾಗಿರುವಂತಹ ಲೈಂಗಿಕ ಕ್ರಿಯೆ ಕುರಿತು, ಅದರಲ್ಲೂ ಪ್ರಮುಖವಾಗಿ ಹಸ್ತಮೈಥುನ ಕುರಿತು ನಮಗೆ ಜಾಗೃತಿ ಮೂಡಿಸಲು ನಮ್ಮ ನಮ್ಮೊಂದಿಗೆ ಖ್ಯಾತ ವೈದ್ಯರಾದಂತಹ ಶ್ರೀಯುತರಾದಂತಹ ಡಾಕ್ಟರ್ ಆಂಜನಪ್ಪ ಸರ್ ಇದ್ದಾರೆ. ಸೊ ಹಸ್ತಮೈಥುನದ ಕುರಿತು ಜಾಗೃತಿ ಮೂಡಿಸುವಂತ ಒಂದಷ್ಟು ಮಾತುಗಳನ್ನ ಸರಿಂದ ಕೇಳಿ ತಿಳ್ಕೊಳ್ಳೋಣ. ಸೊ ಬನ್ನಿ ಸರ್ನ ಮಾತನಾಡ್ಸೋಣ. ಸರ್, ಈಗ ಹಸ್ತಮೈಥುನ ಅಂದ್ರೆ ಯುವ ಜನತೆಯಲ್ಲಿ ಒಂದಷ್ಟು ಮೌಢ್ಯ ಕೂಡ ತುಂಬಿಕೊಂಡಿರುವಂತದ್ದು, ಜೊತೆಯಲ್ಲಿ ಆ ಕುರಿತು ಜ್ಞಾನ ಕೂಡ ಇರೋದಿಲ್ಲ ಸರ್. ಅದ್ರ ಬಗ್ಗೆ ಇವತ್ತಿನ ಯುವ ಸಮುದಾಯಕ್ಕೆ ತಿಳಿಸೋದಾದ್ರೆ ಸರ್?
ಇದು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಇದೆ. ಅನ್ಫಾರ್ಚುನೇಟ್ಲಿ ಸಮಾಜದಲ್ಲಿ ವಿದ್ಯಾವಂತರಿಗೂ ಇದ್ರ ಬಗ್ಗೆ ಅರಿವಿರುವುದಿಲ್ಲ. ಇನ್ಫ್ಯಾಕ್ಟ್ ಡಾಕ್ಟರ್ಗಳಿಗೆ ಇದ್ರ ಬಗ್ಗೆ ಮಾತನಾಡಬೇಕಾದ್ರೆ ಎಷ್ಟು ಹೆಸಿಟೇಷನ್ ಆಗುತ್ತೆ ಅಂದರೆ, ಹದಿನೈದು ವರ್ಷದ ಹಿಂದೆ ನಮ್ಮ ಡಾಕ್ಟರ್ಗಳಿಗೋಸ್ಕರವಾಗಿ ಒಂದು ಪ್ರೋಗ್ರಾಮ್ ಅರೇಂಜ್ ಆಗಿತ್ತು. ಆ ಸಮಯದಲ್ಲಿ ಮಾತನಾಡಿದ ಸ್ಪೆಷಲಿಸ್ಟ್ ಯಾರಂದ್ರೆ ಡಾಕ್ಟರ್ ಕೊತ್ತಾರಿ ಅಂತ, ಬಾಂಬೆಯಿಂದ. Is A sex specialist, ಅಂದರೆ qualified sex specialist. Sex education ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅನೇಕ ಶಾಲಾ ಮಟ್ಟದಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಬಟ್ ಅನ್ಫಾರ್ಚುನೇಟ್ಲಿ ಅದನ್ನು ಯಾರು ಟೀಚ್ ಮಾಡಬೇಕು, ಯಾಕೆ ಟೀಚ್ ಮಾಡಬೇಕು, ಏನು ಗೊಂದಲ ಇದು ಮಾಡಬೇಕು, ಎಲ್ಲರೂ ಕೂಡ ಮುಜುಗರ ಪಡ್ತಾರೆ. ನೋಡಿ, ಮನುಷ್ಯನಿಗೆ ಊಟ ನಿದ್ರೆ ಎಷ್ಟು ಇಂಪಾರ್ಟೆಂಟು, ಮೈಥುನ ಕೂಡ ಇದು ಇಂಪಾರ್ಟೆಂಟು. ಸುಮ್ಮನೆ ಎಲ್ಲೋ ಮಖ ಮುಚ್ಕೊಂಡು ಮಾತಾಡೋದು, ಬ್ಲೂ ಫಿಲಮ್ನ ಕದ್ದು ನೋಡೋದು, ಇದೆಲ್ಲ ಅದಕ್ಕೆಲ್ಲಕ್ಕಿಂತಲೂ ಇಂಪಾರ್ಟೆಂಟ್ ಇದ್ರ ಬಗ್ಗೆ ಅರಿವು. ನಿಮಗೆ ತಮಾಷೆ ಕೇಳೋರು, ನಾವು ಹುಡುಗರಿದ್ದಾಗೆ ಹನ್ನೆರಡು ವರ್ಷಕ್ಕೆ ಅಮೇರಿಕದಲ್ಲಿ ಹುಡುಗ ಹುಡುಗಿ ಕಡೆ ನೋಡ್ದಿದ್ರೆ, ಹುಡುಗಿ ಹುಡುಗರ ಕಡೆ ನೋಡ್ದ ನೋಡ್ದಿಲ್ಲ ಅಂದ್ರೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ರೆ ಅವ್ರನ್ನ ಸೈಕಿಯಾಟ್ರಿಸ್ಟ್ ಕರ್ಕೊಂಡೋಗಿ ತೋರಿಸಿ ಅನ್ನೋರು. ಅಂದ್ರೆ it's A natural phenomena. ಒಬ್ಬ ಮನುಷ್ಯನಿಗೆ ಒಂದು ದಿನದಲ್ಲಿ ಆಹಾರ, ನಿದ್ರೆ ಎಷ್ಟು ಮುಖ್ಯವೋ ಸೆಕ್ಷುಯಲ್ ಆಕ್ಟು ಕೂಡ ಅಷ್ಟೇ ಮುಖ್ಯ. ಅನ್ಫಾರ್ಚುನೇಟ್ಲಿ ತಂದೆ ತಾಯಿಗಳಿಗೆ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಾಚಿಕೆ. ನನ್ನ ಹತ್ರ ಒಬ್ಬ ತಂದೆ ತನ್ನ ಮಗನ ಕಾಚನ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕೊಂಡು ತಗೊಂಡ್ ಬರ್ತಾನ. ಅವನು ಹೇಳ್ತಾನೆ, ಡಾಕ್ಟ್ರೆ ನನ್ನ ಮಗ ಈ ಕಾಚ ನಿಂಗೆ ತ್ಯಾವ ಮಾಡ್ಕೊಂಡಿರ್ತಾನೆ, ಆ ಏನ್ ಮಾಡೋದು ಡಾಕ್ಟ್ರೇ, ಇದು ನಾರ್ಮಲ್ಲ ಅಬ್ನಾರ್ಮಲ್ಲ? ಈ ರೀತಿ ಕೇಳಿದಾಗೆ ನನಗೆ ಕರೆಕ್ಟ್ ನಾಲೆಡ್ಜ್ ಇದ್ರೆ ನಾನು ಜನಗಳಿಗೆ ಗೈಡ್ ಮಾಡ್ಬೋದು. ಅದು ನನ್ನ ಜವಾಬ್ದಾರಿ ಕೂಡ, ಒಬ್ಬ ಸಾಮಾಜಿಕ ಜವಾಬ್ದಾರಿ. ಒಬ್ಬ ಡಾಕ್ಟರ್ ಅಂದ್ರೆ ಬರೀ ಹೊಟ್ಟೆ ನೋವಿಗೆ ಇಂಜೆಕ್ಷನ್ ಕೊಡ್ತೀನಿ, ಜ್ವರ ವಾಸಿ ಮಾಡ್ತೀನಿ ಅಷ್ಟೇ ಅಲ್ಲ. ಈ ರೀತಿಯ ಯಾರು ಇದನ್ನ who is a qualified sex specialist? Unfortunately ನಮ್ಮ ದೇಶದಲ್ಲಿ ನೀವು ನೋಡಿ, ಲಾಡ್ಜ್ಗಳಿಗೆ ಹೋದ್ರೆ ಬೋರ್ಡ್ ಹಾಕೊಂಡಿರ್ತಾನೆ ಸ್ಪೆಷಲಿಸ್ಟ್ ಅಂತ. Unfortunately they are not qualified doctors. ಅವರಿಗೆ ನೋಡಿ, ಸೆಕ್ಷುಯಲ್ ಆರ್ಗನ್ಸೇನೆ ಅನಾಟಮಿ ಇದೆ, ಫಿಸಿಯಾಲಜಿ ಇದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಸಿಗ್ಮಂಡ್ ಫ್ರಾಯ್ಡ್ ಬುಕ್ ಇದೆ, ಮನೋವಿಜ್ಞಾನ. ಅದರಲ್ಲಿ ಅವನು ಎಷ್ಟು ಚೆನ್ನಾಗಿ ಬರೀತಾನೆ ಅಂದ್ರೆ, ಗಂಡು ಮಗು ತಾಯಿಯ ಎದೆ ಹಾಲು ಕಚ್ಚಿ ಕುಡಿಯುವಾಗೆ ಶೀರ್ಷಣ ನಿಂತ್ಕೊಳ್ಳುತ್ತೆ, ಅಂದ್ರೆ ಉದ್ರೇಕಗೊಳ್ಳುತ್ತೆ ಚಿಕ್ಕ ವಯಸ್ಸಿಗೆನೆ. ಇದನ್ನ ಹೇಳಕ್ ಹೋದ್ರೆ ಜನ ಜನ ಇದು ಮಾಡ್ಕೋತಾರೆ, ಏನು ಹಿಂಗೆ ಮಾತಾಡ್ತಾರೆ ಡಾಕ್ಟರ್ ಅಂತ. ಇರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನೊಬ್ಬ ವೈದ್ಯನಾಗಿ, ನಾನು ವೈದ್ಯನಾಗೋದಕ್ಕೆ ಮೊದಲು ನಾನು ಪಿ ಯು ಸಿ ಓದಿದ್ದೀನಿ. ನ್ಯಾಷನಲ್ ಕಾಲೇಜ್ ಬಸವನಗುಡಿ ಒಳಗೆ ನಾನು ಪಿ ಯು ಸಿ ಓದುವಾಗ ಅದೆಂಥ ಕಾಲೇಜ್ ಅಂದರೆ ಎಚ್ ನರಸಿಂಹಯ್ಯನವ್ರ ಕಾಲ, ಆ ಟೈಮ್ನಾಗ ಹೇಳೋರು ಇದ್ರ ಬಗ್ಗೆ ಮಾತನಾಡೋದೇ ತಪ್ಪು ಅನ್ನಂಗೆ. ಬಟ್ ಅನ್ಫಾರ್ಚುನೇಟ್ಲಿ ಹದಿನಾಲ್ಕು ವರ್ಷದ ನಂತರ ಹನ್ನೆರಡರಿಂದ ಹದಿನಾಲ್ಕು ವರ್ಷದಲ್ಲಿ ಹುಡುಗರಲ್ಲಿ ರಾತ್ರಿ ಉದ್ರೇಕಗೊಳ್ಳುತ್ತೆ, ಶಿಶ್ನ ದೊಡ್ಡದಾಗುತ್ತೆ. ಇದು ನಾರ್ಮಲ್ಲ ಅಬ್ನಾರ್ಮಲ್ಲ? ಕನಸಿನಲ್ಲಿ ಅವನ ಕನಸಿನ ರಾಣಿ ಬರ್ತಾಳೆ, ಒಂದಷ್ಟು ಆದ್ಮೇಲೆ ನೋಡ್ತಾನೆ ಚಡ್ಡಿ ಎಲ್ಲ ತ್ಯಾವಾಗಿರುತ್ತೆ, ಅವನಿಗೊಂಥರ ಗಾಬರಿ ಆಗುತ್ತೆ. ನಾನು ಇದನ್ನ ಬಹಳ ಸಾರಿ ಹೇಳಿದ್ದೀನಿ. ಪಿ ಯು ಸಿ ಒಳಗೆ ತೊಂಬತ್ತೆಂಟು ಪರ್ಸೆಂಟ್ ತಗೊಂಡಿರೋ ಹುಡುಗ ನ್ಯಾಷನಲ್ ಕಾಲೇಜಿಗೆ ಸೇರ್ಕೋತಾನೆ. ಎರಡು ಪಿ ಯು ಸಿಗೆ ಮೂರು ತಿಂಗಳು ನಾಲ್ಕು ತಿಂಗಳಾದಾಗೆ ಯಾರೋ ಸ್ನೇಹಿತರಿಂದ ಇದು ಅರ್ಥ ಅರ್ಥ ಆಗುತ್ತೆ ಅವನಿಗೆ, ಹಿಂಗೆ ವೀರ್ಯ ಸ್ಖಲನ ಆಗುತ್ತೆ. ಅಷ್ಟೇ ಅಲ್ಲ, ಹಸ್ತ ಮೈಥುನ, ಹಸ್ತ ಅಂದ್ರೆ ಕೈ, ಮೈಥುನ ಅಂದ್ರೆ sexual act without the opposite partner. ಅದನ್ನ ಕೈನಲ್ಲಿ ಸ್ಟಿಮ್ಯುಲೇಟ್ ಮಾಡಿದ್ರೆ ಉದ್ರೇಕಗೊಂಡು ವೀರ್ಯ ಬರುತ್ತೆ, ಅವನಿಗೊಂಥರ ಖುಷಿ ಆಗುತ್ತೆ. ಆದರೆ ಅದಾದ ನಂತರ ಯಾವುದೋ ಒಂದು ಪುಸ್ತಕದಲ್ಲಿ ಓದ್ತಾನೆ, ಅನ್ಫಾರ್ಚುನೇಟ್ಲಿ ಅನ್ಸೈಂಟಿಫಿಕ್ ಬುಕ್ ಅದು, ಅದ್ರಲ್ಲಿ ಓದಿದ್ರೆ ಒಂದು ತೊಟ್ಟು ವೀರ್ಯ ಇಪ್ಪತ್ತು ತೊಟ್ಟು ರಕ್ತಕ್ಕೆ ಸಮಾನ ಅಂತ ಯಾರೋ ಒಬ್ಬರು ಬರ್ದಿರ್ತಾರೆ ಅವಿದ್ಯಾವಂತರು. ಅವಿದ್ಯಾವಂತರು ಅಂದ್ರೆ not qualified person ಅಂತ. It is not true ಅಂತ ಇನ್ನಾಗಿ ಹೇಳ್ತೀನಿ. ಒಂದು ಸಾರಿ ಒಂದು ವೀರ್ಯ ಒಬ್ಬ ಮನುಷ್ಯ ಎಜಾಕ್ಯುಲೇಟ್ ಮಾಡಿದ್ರೆ ಮೂರರಿಂದ ಐದು ಎಮ್ ಎಲ್. ಸೊ ಲೆಕ್ಕ ಹಾಕೊಳ್ಳಿ, ಅವನಿಗೆ ನೂರು ತೊಟ್ಟು ರಕ್ತ ಹೋದ ಹೋಯ್ತು, ನಾನು ವೀಕ್ ಆಗೋಗ್ಬಿಟ್ಟೆ ಅನ್ಕೊಂಡು ಅವನು ಅಲ್ಟಿಮೇಟ್ಲಿ ಏನಾಗ್ತಾನೆ, ಡಿಪ್ರೆಷನ್ಗೆ ಹೋಗ್ತಾನೆ. ಓದಿದ್ ನೆನಪುಳಿಯಲ್ಲ. ತೊಂಬತ್ತೆಂಟು ಪರ್ಸೆಂಟ್ ಬಂದಿದ್ದವನು ಫಸ್ಟ್ ಪಿ ಯು ಸಿ ಒಳಗೆ ಅರವತ್ತೈದು ಪರ್ಸೆಂಟಿಗೆ ಬರ್ತಾನೆ. ಅದಕ್ಕೆ ಕಾರಣ ಅವನ ಮೆಮೊರಿ ಲಾಸ್ ಅಲ್ಲ, ಅವನ ಪಾಪ ಆಗ ಜ್ಞಾನ ಇಲ್ದಿರುವಂಥದ್ದು. ಯಾವನೋ ಹೇಳಿರ್ತಾನೆ ನಿಂಗೆ ವೀರ್ಯ ಕಳ್ಕೊಂಡ್ರೆ ನಿನಗೆ ಜ್ಞಾಪಕ ಶಕ್ತಿ ಹೋಗುತ್ತೆ ಅಂತ. ಇಂಥ ಮಕ್ಕಳಿಗೆ ಗೈಡ್ ಮಾಡಲಿಲ್ಲ ಅಂದರೆ ಅವನು ಫಸ್ಟ್ ಪಿ ಯು ಸಿ ಒಳಗೂ ರ್ಯಾಂಕ್ ಬರಬೇಕಾದವನು ಅನ್ಫಾರ್ಚುನೇಟ್ಲಿ ಫಸ್ಟ್ ಕ್ಲಾಸು ಬರಲ್ಲ. ಸೊ ಇದನ್ನು ಯಾರು ಅರಿವು ಮೂಡಿಸ್ಬೇಕು? ನನ್ನಂಥವ್ರು, ಯಾಕಂದ್ರೆ ನಾವು ವಿದ್ಯಾವಂತರು. ಅದಕ್ಕೆ ನಿಮ್ಮ ಚಾನೆಲ್ನಲ್ಲಿ ನ್ಯೂಸ್ ಟ್ವೆಲ್ನಲ್ಲಿ, ಯಾಕಂದರೆ ಇಂಪಾರ್ಟೆಂಟ್, ನಾನು ಒಂದು ಹತ್ತು ಜನಕ್ಕೆ ಕುಂಡ್ರಿಸ್ಕೊಂಡು ಒಂದು ಇಪ್ಪತ್ತೈದು ಜನಕ್ಕೆ ಬೇಕಾದ್ರೆ ಹೇಳ್ಬೋದು ಏನಾದರೂ ಈ ರೀತಿ ಅರಿವು. ಆದರೆ ನಿನ್ನ ಮುಖಾಂತರ ನನ್ನ ಸಮಾಜ ಸೇವೆ, ನೀನು ಮಾಡ್ತಿರೋ ಸಮಾಜ ಸೇವೆ, ನಾನು ಮಾಡ್ತಿರೋ ಸಮಾಜ ಸೇವೆ, ನಿನ್ನ ಮಾಧ್ಯಮದ ಮುಖಾಂತರ ನಾನು ಲಕ್ಷಾಂತರ ಜನಕ್ಕೆ ಅರಿವು ಮೂಡಿಸಬಹುದು. ಸೊ ಅದೇ ಆ ದೃಷ್ಟಿಯಲ್ಲಿ ನಾನು ಯಾಕಂದ್ರೆ ಇಂಥ ಟಾಪಿಕ್ ತಗೋತೀನಿ ಅಂದರೆ ತುಂಬ ಜನ ಡಾಕ್ಟರ್ಗಳು ಕೂಡ ಹೆಸಿಟೇಟ್ ಮಾಡ್ಕೋತಾರೆ ಮಾತಾಡಲಿಕ್ಕೆ. ನೀವು ನಂಬಿ, ನಮಗೇನೆ ಅಂದರೆ ಕ್ವಾಲಿಫೈಡ್ ಡಾಕ್ಟರ್ಗಳಿಗೇನೆ ಹದಿನೈದು ವರ್ಷದ ಹಿಂದೆ ಪರಾಗ್ ಹೋಟ್ಲಲ್ಲಿ ಒಂದು ಟಾಪಿಕ್ ಅರೇಂಜ್ ಮಾಡಿದರು, ಕೊಥಾರಿ ಅಂತ ಬಾಂಬೆ ಒಳಗೆ is a sex specialist, qualified doctor. ಅವ್ನ ಕನ್ಸಲ್ಟೇಷನ್ನೇ ಒಂದ್ಸರಿ ನೋಡ್ಬೇಕಾದ್ರೆ ಐದು ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ಅವ್ರು ಬಂದು ನಮ್ಮಂಥ ಡಾಕ್ಟ್ರು ಡಾಕ್ಟ್ರ್ ಹೆಂಡ್ತಿ ಗಂಡ ಹೆಂಡ್ತಿ ಇಬ್ಬರು ಡಾಕ್ಟ್ರುಗಳು ನಮಗೆ ಅವನು ಟಾಪ್ ಕೊಟ್ಟ. ಇನ್ನು ಇಮ್ಯಾಜಿನ್ ಮಾಡ್ಬೋದು ಈ ಟಾಪಿಕ್ಕು ಸಮಾಜದಲ್ಲಿ ಎಷ್ಟು ಇಂಪಾರ್ಟೆಂಟು. ಅದಕ್ಕೋಸ್ಕರ ಈ ಟಾಪಿಕ್ ನೀವು ತಗೊಂಡು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಜನ ನನ್ನ ಮಾತನ್ನು ಕೇಳಿದ ಮೇಲೆ ಸೆಕ್ಸ್ ಬಗ್ಗೆ ನಿಮಗೆ ಅರಿವಿಲ್ಲದಿದ್ದರೆ ಅರಿವು ಯಾರು ಮೂಡಿಸ್ತಾರೋ ಅವ್ರ ಹತ್ರ ತಿಳ್ಕೊಳ್ಳಿ. ಇನ್ನೊಬ್ಬ ಯಾವನೋ ಹೇಳ್ದ, ಅವನು ಅನ್ಕ್ವಾಲಿಫೈಡ್ ಫೆಲೋ, ನೀನು ಇಷ್ಟು ತೊಟ್ಟು ಹೋದ್ರೆ ಇಷ್ಟು ನೋಡಿ. ಆ ತಂದೆ ಕಾಚ ನನ್ನ ಇದ್ರೊಳಗೆ ಅವ ನಾನು ಕೇಳ್ತೀನಿ, ಯಾವ ಊರ್ ಕಡೆಯವ್ರು ನೀವು ಅಂತ. ಮಾಗಡಿ ಕಡೆ ಒಂದು ಡಾಕ್ಟ್ರೆ, ಇಲ್ಲಿ ಬಂದು Bangalore ಇನಾಗ ಕೆಲಸದಲ್ಲಿದ್ದೀನಿ, ಮದುವೆ ಯಾವಾಗ ಆದ್ರಿ ಅಂದ. ಏ ಅವಾಗೆಲ್ಲ ನಮ್ಗೆ ಹದಿನೆಂಟು ವರ್ಷಕ್ಕೆ ಮದುವೆ. ಹೂನಪ್ಪ, ನಿಮಗೆಲ್ಲ ಹದಿನೆಂಟು ವರ್ಷ, ನಿನಗೆ ಶಿಶ್ನ ಉದ್ರೇಕ ಆಗೋಷ್ಟೊತ್ತಿಗೆ ಮದುವೆ ಮಾಡೋರು, ಹೆಣ್ಮಗಳು ಹೊಸಿಗೆ ಹಾಕಿದ ತಕ್ಷಣ ಮದುವೆ ಆಗೋದು. ಇವತ್ತು ಹೆಣ್ಮಗಳು ಇಪ್ಪತ್ತೆಂಟು ವರ್ಷ ಆದರೂ ಮದುವೆ ಆಗಲ್ಲ, ಯಾಕಂದ್ರೆ ಗಂಡು ಸಿಗಲ್ಲ, ಅವಳು ಏನೋ ಎಮ್ ಎ ಮಾಡ್ತೀನಿ ಅಂತಾಳೆ. ಗಂಡು ಮಕ್ಕಳು ಹೆಣ್ಣೇ ಸಿಗಲ್ಲ ಇಪ್ಪತ್ತೇಳು ವರ್ಷ ಅಲ್ಲಿವರೆಗೂ ಅವನವ್ರ ವೀರ್ಯ ನೋಡಿ, ವೀರ್ಯ ದೇಹದಲ್ಲಿ ಉತ್ಪತ್ತಿಯಾಗುವ ಒಂದು ಸೆಕ್ರೀಷನ್. ಜೊಲ್ಲು ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಒಂಬೈನೂರು ಎಮ್ ಎಲ್ ಜೊಲ್ಲು ಸುರಿಯುತ್ತೆ. Parotid gland, submandibular, sublingual saliva ಇಲ್ದಿದ್ರೆ ನಾವು ಬದುಕಲಿಕ್ಕಾಗೋದಿಲ್ಲ. ಅದೇ ರೀತಿ ದೇಹದಲ್ಲಿ ಅನೇಕ ಸೆಕ್ರೆ ರೀಸಸ್ ಮಾಡಲೇಬೇಕು ಮನುಷ್ಯ. ಸಾವಿರದ ಐನೂರು ಎಮ್ ಎಲ್ ಉಚ್ಚೆ ಒಯ್ಲೇಬೇಕು, ಇನ್ನೂರೈವತ್ತು ಗ್ರಾಮ್ ಮೋಷನ್ ಮಾಡಲೇಬೇಕು. ಅದೇ ರೀತಿ ನಿನ್ನ ಸೆಮೆನ್ನು ಹೋಗ್ಲೇಬೇಕು. ಇದ್ರಲ್ಲಿ ತಪ್ಪೇನಿದೆ ಮಾತನಾಡುವಾಗ? ಯಾಕೆ ಜನ ಇಷ್ಟು ಹೆಸಿಟೇಟ್ ಮಾಡ್ಕೋತಾರೆ? ಮಾಡೋದೆಲ್ಲ ನನಗೆ ಆಶ್ಚರ್ಯ ಆಗೋದು ಅಂದ್ರೆ, ಈಚೀಚೆಗೆ ಅನೇಕ ಟಿ ವಿಗಳಲ್ಲಿ ಆ ಇದ್ರ ಪ್ರೋಗ್ರಾಮ್ ಬರುತ್ತೆ, ಎಲ್ಲ ಥರ್ಡ್ ಕ್ಲಾಸೇ ಮಾತಾಡ್ತಾರೆ. ಬಟ್ ಈ ಇಂಥ ವಿಚಾರಕ್ಕೆ ಬಂದಾಗ ಏನೋ ದೊಡ್ಡ ಮಡಿ ಅಂತ ಮಾಡ್ತಾರೆ. ಏನೋ ಒಂದು ಪ್ರೋಗ್ರಾಮ್ ಬರುತ್ತಲ್ಲ, ಅದ್ರೊಳಗೆ ಎಲ್ಲ ಹಂಗೆ ಮಾತಾಡ್ತಾರೆ. ಸೊ ಆದ್ರಿಂದ ದಯವಿಟ್ಟು ವೈಜ್ಞಾನಿಕ ವಿಚಾರಗಳನ್ನು ವೈಜ್ಞಾನಿಕವಾಗಿ ತಿಳ್ಕೋಬೇಕು ನೀವು. ಇದ್ರ ಬಗ್ಗೆ ತುಂಬಾ ಟಾಪಿಕ್ಸ್ ಇದೆ, ಬಟ್ ಇವತ್ತು ಇಷ್ಟೇ ನಿಮ್ಗೆ ಹೇಳ್ತೀನಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.